ಕೊಪ್ಪಳದ ಉದ್ದಿಹಾಳ ಗ್ರಾಮ ಪಂಚಾಯಿತಿಗೆ ಶಾಪ ಹಾಕುತ್ತಿರುವ ಗ್ರಾಮಸ್ಥರು, ಶಾಲಾ ಮಕ್ಕಳ ಪರದಾಟ.
ಇದು ಜಗ್ಗಿ ನೀರು, ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಫುಲ್ಲು ಮಣ್ಣು ಗುಣ ಹಾಕ್ಸಿಲ್ಲ, ಏನಿಲ್ಲ. ನೀರೆಲ್ಲ ಮ ಎಲ್ಲ ಸ್ಕೂಲ್ ಹುಡ್ರಿಗೆ, ಇಲ್ಲಿ ಸಣ್ಣ ಹುಡ್ರಿಗೆ ಎಲ್ಲ ಪ್ರಾಬ್ಲಮ್ ಆಗಕತ್ತೈತಿ. ಅಡ್ಡಾಡಕ್ ಆಗವಲ್ತು, ತುಂಬಾ ಸ್ಮೆಲ್ ವಾಸನೆ ಬರಕತ್ತೈತಿ. ಇಲ್ಲಿ ಜನರಿಗೆ ಭಾಳ ತೊಂದರೆ ಆಗಕತ್ತೈತಿ.
ಅಂಗನವಾಡಿ ಕೇಂದ್ರ ಬಳಿ ರಸ್ತೆ ದುರಸ್ತಿಯಾದರೂ ಕೂಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳೇ. ಜನಪ್ರತಿನಿಧಿಗಳು ಈ ರೀತಿ ವ್ಯವಸ್ಥೆಯಲ್ಲಿ ಮಕ್ಕಳಾದರೂ ಕಲಿಯೋದಾದರೂ ಹೇಗೆ?
ಯಾರಿಗೆ ಕೇಳಿದ್ರು ಕಿವ್ಯಾಗ ಹಾಕ್ಯನವ್ರ ಮೆಂಬರಿಗೆ ಹೇಳಿದ್ರು ಇವತ್ ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಹಿಂಗ ಹೊಂಟಾರ. ಸ್ಮೆಲ್ ನೋಡಿದ್ರ ಮನೆಗ್ ಇರಂಗಿಲ್ಲ, ಹೊರಗ್ ಬರಂಗೈತೆ. ಮತ್ತೆ ಮಕ್ಳು ಏಸ್ ಬಾರಿ ಬೀಳ್ತಾರೋ ಏಸ್ ಬಾರಿ ಎದ್ದೇಳ್ತಾರೋ ಹಂಗೆ ಸ್ಕೂಲಿಗೆ ಹೋಗ್ತಾವ. ಇದ್ರೊಳಗ್ಲಾದ ನಡ್ಕೊಂಡು ಸ್ಕೂಲಿಗೆ ಹೋಗ್ಬೇಕ್ ಮಕ್ಳು, ಅಂತ ಪರಿಸ್ಥಿತಿ ಆಗೈತೆ. ಯಾರಿಗ್ ಹೇಳಿದ್ರು ಕಿವಾಗ ಹಾಕ್ಯನವಲ್ರು.
ಹೀಗೆ ಆದರೆ ಕೊಳಚೆ ನೀರಲ್ಲಿ ಮಕ್ಕಳ ಆರೋಗ್ಯದ ಸ್ಥಿತಿ ಹೇಗಿರಬೇಕು ನೀವೇ ಹೇಳಿ. ಈ ಅಂಗನವಾಡಿ ಕೇಂದ್ರಗಳಲ್ಲಿ ಇರುವ ಮಕ್ಕಳು ಮುಖವನ್ನಾದರೂ ನೋಡಿ ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕು. ಇಲ್ಲವಾದರೆ ಬರುವ ದಿನಗಳಲ್ಲಿ ಜನರೇ ನಿಮಗೆ ಪಾಠ ಕಲಿಸುತ್ತಾರೆ.
ನಮ್ಮ ಸ್ಕೂಲ್ ಮುಂದೆಲ್ಲ ಜಾಸ್ತಿ ನೀರು ನಿಂತ್ಬಿಟ್ಟಿದ್ದಾವೆ. ಆ ವಾಸನೆಗೆಲ್ಲ ಸೊಳ್ಳೆಗಳು ಆಗ್ತವೆ. ಮಕ್ಕಳು ಸ್ಕೂಲಿಗೆ ಬರ್ತವೆ. ಮಕ್ಕಳು ಸ್ಕೂಲಿಗೆ ಬಂದ್ರೆ ಆ ಸೊಳ್ಳೆ ಕಚ್ಚಿದ್ರೆ ಏನೋ ಜ್ವರ ಏನಾದರೂ ಬಂದರೆ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ. ಆ ನೀರು ಕಳ್ಸೋಕ್ಕೂ ವ್ಯವಸ್ಥೆ ಮಾಡಬೇಕು, ಚರಂಡಿ ವ್ಯವಸ್ಥೆನ ಮಾಡ್ಬೇಕು ಅಂತ ನಾವು ಹೇಳ್ಕೊತೀವಿ.
Kranti Samachar, Koppal.